ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. ನವರಾತ್ರಿಗೆ ಅಂತ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಮನೇನ. ಆದರೆ ಕ್ಲೀನ್ ಮಾಡ್ಕೊಳ್ಳೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಇವತ್ತು, ಬೇರೆನೇ ವಿಷಯ. ಏನಪ್ಪ ಅಂದರೆ, ಎಲ್ಲರೂ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ ಮನೇಲಿ. ಅದರಲ್ಲೂ ಪೇರೆಂಟ್ಸ್ ಆಗಿ ನಾವು ಕೆಲವೊಂದು ತಪ್ಪುಗಳನ್ನು ಮಕ್ಕಳ ಮುಂದೆ ಮಾಡ್ತೀವಲ್ವ, ಅದ್ರ ಬಗ್ಗೆ ನಾನಿವತ್ತು ಒಂದು ಸಣ್ಣ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ತುಂಬ ಜನ ನಾವೆಲ್ಲರೂ ತಪ್ಪು ಮಾಡೋದೇನಪ್ಪ ಅಂದರೆ, ಮಕ್ಕಳ ಮುಂದೆ ಕಿತ್ತಾಡೋ ಅಂಥದ್ದು, ಮಕ್ಕಳ ಮುಂದೆ ಜಗಳ ಮಾಡೋ ಅಂಥದ್ದು. ಸೊ ದಯವಿಟ್ಟು ಯಾರು ಅದನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ಮಕ್ಕಳು ತುಂಬ ಸೆನ್ಸಿಟಿವ್ ಇರ್ತಾರೆ. ಈಗ ಕೆಲವೊಮ್ಮೆ ಏನು ಮಾಡ್ತಾ ಇರ್ತೀವಿ, ಅಪ್ಪ ಮನೇಲಿ ಇಲ್ಲದೆ ಇರುವಾಗ ಅಮ್ಮ ಅಮ್ಮನೇ ಜಾಸ್ತಿ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಲ್ವಾ. ಅಮ್ಮ ಏನು ಮಾಡ್ತಾ ಇರ್ತಾರೆ ಮಕ್ಕಳ ಮುಂದೆ, ನಿಮ್ಮಪ್ಪ ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ, ಕುಡಿತಾರೆ, ಸೊ ಹೊರ್ಗಡೆ ಹೋಗ್ತಾರೆ, ದುಡ್ಡು ಖರ್ಚು ಮಾಡ್ತಾರೆ, ನಿಮ್ಮಪ್ಪ ಮತ್ತು ದುಡ್ಕೊಂಡು ಬರಲ್ಲ ಅಂತ ಒಂದಷ್ಟು ಜನ, ಸೊ ಶೋಕಿ ಮಾಡ್ತಾರೆ ಅಂತ ಒಂದೊಂದಷ್ಟು ಜನ. ಯಾವಾಗಲೂ ಮಕ್ಕಳನ್ನ ಬೈತಾ, ಮಕ್ಕಳ ಮುಂದೆ ಅಪ್ಪನ್ನ ಬೈತಾ ಇರ್ತಾರೆ. ಮಕ್ಕಳು ಅದನ್ನೆಲ್ಲ ಕೇಳಿಸ್ಕೊತಾರೆ, ಹೌದಾ ನಮ್ಮಪ್ಪ ಹಿಂಗೆ ಮಾಡ್ತಾರಾ ಅಂತ ಅವ್ರು ಒಂದೊಂದು ಕ್ಷಣನೂ ಯೋಚನೆ ಮಾಡ್ತಾ ಇರ್ತಾರೆ. ಬಟ್ ನಮಗೆ ಅರ್ಥ ಆಗಲ್ಲ ಅದು. ಆಮೇಲೆ ಇನ್ನೊಂದಷ್ಟು ಇನ್ನೊಂದಷ್ಟು ಮುಂದೆ ಹೋಗಿ ಅಮ್ಮ ಮನೇಲಿ ಇಲ್ಲದೆ ಇರುವಾಗ, ಅಮ್ಮ ಎಲ್ಲಾದರೂ ಆಚೆ ಹೋಗಿದ್ದಾಗ ಅಪ್ಪ ಹೇಳ್ತಾ ಇರ್ತಾರೆ, ನಿಮ್ಮಮ್ಮ ಮೂರೊತ್ತು ಫೋನಲ್ಲಿ ಮಾತಾಡ್ತಾಳೆ, ಯಾವಾಗ್ಲೂ ಜಗಳ ಕಾಯ್ತಾಳೆ, ಸೊ ಮನೇಲಿ ಕೆಲಸ ಮಾಡಲ್ಲ, ಅಡುಗೆ ಕೆಲಸ ಮಾಡಲ್ಲ, ಯಾವಾಗ್ಲೂ ಮತ್ತು ನಮ್ಮನೆ ಕಡೆಯವ್ರು ಬಂದಾಗ ಜಗಳ ಮಾಡ್ತಾಳೆ ಅಂತ ಅದನ್ನೆಲ್ಲ ಮಕ್ಕಳ ಮುಂದೆ ಯಾವಾಗ್ಲೂ ಅಪ್ಪ ಹೇಳ್ತಾ ಇದ್ರೆ ಮಕ್ಕಳು ನಮ್ಮಿಬ್ಬರ ಮಾತನ್ನು ಕೇಳಿಸ್ಕೊಳ್ತಾ ಇರ್ತಾರೆ. ಅವ್ರ ಮೈಂಡ್ ಥಿಂಕಿಂಗ್ ಕೆಪಾಸಿಟಿ ನಮಗಿನ್ನ ಜಾಸ್ತಿ ಇರುತ್ತೆ. ಈಗಿನ ಕಾಲದ ಮಕ್ಕಳಂತೂ ತುಂಬಾ ಶಾರ್ಪ್ ಇರ್ತಾರೆ, ತುಂಬಾ ಅವರಿಗೆ ಬುದ್ಧಿ ಇರುತ್ತೆ. ಸೊ ನಮ್ಮಿಬ್ಬರು ಮಾತನ್ನು ಕೇಳಿಸ್ಕೊಳ್ತಾರೆ, ಬಟ್ ಅವ್ರು ಏನೂ ರಿಪ್ಲೈ ಮಾಡೋಕ್ಕೋಗಲ್ಲ. ಆಮೇಲೆ ಒಂದಲ್ಲ ಒಂದಿನ ನಿಮಗೆ ಗೊತ್ತಾಗತ್ತೆ, ಹೌದು ಅಮ್ಮನ್ನ ಅಪ್ಪ ಬೈತಾ ಇರ್ತಾರೆ, ಅಪ್ಪನ್ನ ಅಮ್ಮ ಬೈತಾ ಇರ್ತಾರೆ, ಸೊ ಇಬ್ಬರು ಒಬ್ರನ್ನೊಬ್ರು ಬೈಕೊಂಡೇ ಬದುಕ್ತಾ ಇರ್ತಾರೆ ಅಂದ್ಬಿಟ್ಟು ಅವ್ರ ಮುಂದೆ ನೀವು ಚಿಕ್ಕರಾಗ್ತಾ ಹೋಗ್ತೀವಿ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಮಕ್ಕಳ ಮುಂದೆ ಯಾವ ವಿಷಯನಾಗಲಿ ನಾವು ಜಗಳ ಮಾಡ್ಕೊಳ್ಳೋದಾಗಲಿ, ಕಿತ್ತಾಡೋದಾಗಲಿ, ಅದನ್ನು ಮತ್ತು ನಮ್ಮನ್ನು ಒಬ್ರನ್ನೊಬ್ರು ಬಿಟ್ಕೊಡ್ದೇ ಬದುಕಬೇಕು. ಈಗ ಹೆಂಡ್ತಿನ ಗಂಡ ಬಿಟ್ಕೊಡೋದು, ಗಂಡನ ಹೆಂಡ್ತಿ ಬಿಟ್ಕೊಡೋದು, ಇದನ್ನಂತೂ ಖಂಡಿತವಾಗ್ಲೂ ಮಾಡಲೇಬಾರ್ದು. ಸೊ ಈ ಥರ ಮಿಸ್ಟೇಕ್ಸ್ಗಳನ್ನ ಮನೇಲಿ ಮಾಡಿದಾಗ ಮಕ್ಕಳ ಮುಂದೆ ನಾವೇ ಚಿಕ್ಕವರಾಗ್ತೀವಿ. ಮಕ್ಕಳು ಅವಾಗ ನಾವು ಹೇಳಿದ ಮಾತನ್ನ ಕೇಳೋದೇ ಇರೋದು, ತಿರ್ಗ್ಸಿ ಮಾತಾಡೋದು, ಸೊ ಅದನ್ನು ಸ್ಟಾರ್ಟ್ ಮಾಡ್ಕೊಳ್ತಾರೆ. ಆಮೇಲೆ ಅವ್ರದ್ದು ರೂಟ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ನಾವಿವಾಗ ನಾವು ನಾವೇ ಕಿತ್ತಾಡ್ಕೊಂಡು ಗಂಡ ಹೆಂಡತಿ ಮನೆಯಲ್ಲಿ ಇದ್ದಾಗ ಮಕ್ಕಳು ಅದನ್ನೆಲ್ಲ ಅಬ್ಸರ್ವ್ ಮಾಡಿ ಅವರೂ ಕೂಡ ಅಯ್ಯೋ ಬಿಡು ಇನ್ನೇನು ಅಪ್ಪ ಅಮ್ಮನೇ ಕಿತ್ತಾಡ್ತಾರೆ, ಅಪ್ಪ ಅಮ್ಮನೇ ಜಗಳ ಮಾಡ್ತಾರಲ್ಲ, ನಮ್ದಿನ್ನೇನು ಅಂತ ಅವರೂ ಯೋಚನೆ ಮಾಡ್ತಾ ಹೋಗ್ತಾರೆ. ಸೊ ಹಾಗಾಗಿ ತುಂಬ ಮನೆಗಳಲ್ಲಿ ಇದೇ ಮಿಸ್ಟೇಕ್ಸ್ನ ಮಾಡ್ತಾ ಇರ್ತಾರೆ, ಗೊತ್ತಿದ್ದೋ ಗೊತ್ತಿಲ್ಲದೇನೋ. ಸೊ ಕೆಲವೊಂದು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತು ಇವತ್ತು, ಯಾಕೋ ಗೊತ್ತಿಲ್ಲ. ಹಂಗಾಗಿ ಇದನ್ನೊಂದಷ್ಟು ವಿಷಯಗಳನ್ನ ಹೇಳ್ಕೊಳ್ಳೋಣ ಅಂತ. ತುಂಬ ಮಿಸ್ಟೇಕ್ಸ್ ಮಾಡ್ತಾ ಇರ್ತೀವಿ, ಆಮೇಲೆ ಮಕ್ಕಳು ಮಾತು ಕೇಳ್ತಾ ಇಲ್ಲ ಅಂತ ನಾವು ಕೂಡ ಟೆನ್ಷನ್ ಮಾಡ್ಕೊಳ್ತೀವಲ್ವ. ಹಂಗಾಗಿ ಯಾವುದೇ ವಿಷಯ ಆಗಿದ್ರೂ ಅಷ್ಟೇ, ಮಕ್ಕಳ ಮುಂದೆ ನಾವು ಜಗಳ ಮಾಡೋದು, ಕಿತ್ತಾಡೋದು, ಆಮೇಲೆ ಹೊಡೆದಾಡೋದು ಇದನ್ನೆಲ್ಲ ಮಾಡ್ತಾ ಇದ್ದರೆ ಮಕ್ಕಳು ಮನಸ್ಸಿನ ಮೇಲೆ ಪರಿಣಾಮ ಬೀರ್ತಾ ಹೋಗುತ್ತೆ. ಆವಾಗ ಮಕ್ಕಳು ನಮ್ಮ ಕೈ ತಪ್ಪು ಹೋಗ್ತಾರೆ. ಅದು ಹೆಣ್ಮಕ್ಳಾಗಿರಲಿ ಗಂಡು ಮಕ್ಕಳಾಗಿರಲಿ ಯಾರಾದರೂ ಅಷ್ಟೇ, ಮಕ್ಕಳು ಮುಂದೆ ಕಿತ್ತಾಡೋಕೆ ಹೋಗ್ಬಾರ್ದು. ಇದನ್ನೊಂದು ಟಿಪ್ಸ್ನ ನಿಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಳಿ, ಲೈಫ್ ತುಂಬ ಚೆನ್ನಾಗಿರುತ್ತೆ. ಗಂಡ ಹೆಂಡ್ತಿ ಅಂದಮೇಲೆ ಜಗಳ ಇದ್ದಿದ್ದೇನೆ ಎಲ್ಲರ ಮನೇಲೂ, ಎಲ್ಲ ಫ್ಯಾಮಿಲಿಗಳಲ್ಲೂ ಗಂಡ ಹೆಂಡ್ತಿ ಜಗಳ ಆಡೇ ಆಡ್ತಾರೆ. ಸೊ ಅದನ್ನೇ ಯಾವಾಗ್ಲೂ ಮಕ್ಕಳು ಮುಂದೆ ಕಿತ್ತಾಡಿದ್ರೆ ಅವ್ರ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಸೊ ಹಾಗಾಗಿ ಸ್ವಲ್ಪ ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗತ್ತೆ ಅವ್ರು ಎಷ್ಟು ಚೇಂಜಸ್ನ ಕಾಣ್ಬೋದು. ಜಗಳ ಇದ್ದರೆ ಅದನ್ನು ನಮ್ಮ ರೂಮಲ್ಲಿ, ಸೊ ಅವ್ರ ಮಕ್ಳು ಇಲ್ಲದೆ ಇರುವಾಗ ನಾವು ಸಾರ್ಟ್ ಔಟ್ ಮಾಡ್ಕೊಳ್ಬೇಕು. ಅದನ್ನು ಬಿಟ್ಟು ಮಕ್ಕಳು ಮುಂದೆ ಯಾವಾಗಲೂ ಕಿತ್ತಾಡ್ತಾ ಇದ್ದರೆ ಸೊ ಈ ಥರದ್ದೆಲ್ಲ ಪ್ರಾಬ್ಲಮ್ಸು, ಮಕ್ಕಳು ಮನೇಲಿ ಮಾತು ಕೇಳದೆ ಇರೋದು, ತಪ್ಪು ದಾರಿ ಹಿಡಿಯೋದು, ಹೇಳಿದ ಮಾತು ಕೇಳ್ದಲೇ ತಿರುಗಿಸಿ ಮಾತಾಡೋದು, ಆಮೇಲೆ ಅವ್ರ ವಿದ್ಯಾಭ್ಯಾಸದ ಮೇಲೂ ಕೂಡ ತೊಂದರೆ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಇದನ್ನೆಲ್ಲ ಚೇಂಜಸ್ ಮಾಡಿಕೊಂಡ್ರೆ ಲೈಫಲ್ಲಿ ತುಂಬಾ ಚೆನ್ನಾಗಿರ್ಬೋದು. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಕೆಲವರು ಪೇರೆಂಟ್ಸ್ ಅಂತೂ ಸೊ ತುಂಬ ಎಷ್ಟೇ ಫ್ರೆಂಡ್ಲಿ ಆಗಿರಲಿ ಅಪ್ಪ ಅಮ್ಮ, ದೊಡ್ಡ ಮಕ್ಕಳು ಸಣ್ಣವರಾಗಲಿ ದೊಡ್ಡವರಾಗಲಿ, ಮಕ್ಕಳಿಗೆ ಇವಾಗಂತೂ ಎಲ್ಲ ಸೋಷಿಯಲ್ ಮೀಡಿಯಾ ಬಂದಿದ್ದಾದಾಗಲಿಂದ ತುಂಬ ವಿಷಯಗಳನ್ನ ಮಕ್ಕಳು ನಮಗಿನ್ನ ಶಾರ್ಪಾಗಿ ನಮಗಿನ್ನ ಬೇಗ ತಿಳ್ಕೊಳ್ತಾರೆ. ಯಾವುದೇ ವಿಷಯ ಆಗಿರ್ಬೋದು ನಾನು ಹೇಳಕ್ಕೆ ಹೊರಟಿರೋದು ಇವತ್ತು. ಸೊ ಒಂದಷ್ಟು ಪೇರೆಂಟ್ಸ್ಗಳು ನಾನು ನೋಡಿರೋ ಪ್ರಕಾರ ಈ ಮಕ್ಕಳ ಮುಂದೆನೇ ಬೆಡ್ರೂಮಲ್ಲಿ ಮಾತಾಡೋ ಥರ ವಿಷಯಗಳನ್ನ ಕೋಡ್ ವರ್ಡಲ್ಲಿ ಮಾತಾಡೋದು, ಸೊ ಅದನ್ನೆಲ್ಲ ಮಾಡ್ತಾ ಇರ್ತಾರೆ. ಅದು ನಿಜವಾಗ್ಲೂ ನಾವು ಮಾಡೋವಂಥ ದೊಡ್ಡ ಮಿಸ್ಟೇಕ್ ಅಂದರೆ ಇದೇನೆ. ನಾವು ಯಾವುದೇ ವಿಷಯ ಆಗಿರಲಿ ಯಾವುದೇ ಇದಾದ್ರೂ ನಾವಿಬ್ಬರೇ ಇರುವಾಗ ಇಲ್ಲ ರೂಮಲ್ಲಿ ಬೆಡ್ರೂಮಲ್ಲಿ ಇರುವಾಗ ಮಾತಾಡ್ಕೊಂಡ್ರೆ ಒಳ್ಳೆಯದು. ಕೋಡ್ ವರ್ಡ್ ಯೂಸ್ ಮಾಡಿಕೊಂಡು ಕೆಲವರಂತೂ ಮಾತಾಡ್ತಾ ಇರ್ತಾರೆ, ಅದನ್ನ ಮಕ್ಕಳು ಗೊತ್ತಾಗಲ್ಲ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಅವ್ರಿಗೆಲ್ಲ ಗೊತ್ತಾಗ್ತಾ ಇರುತ್ತೆ. ಸೈಲೆಂಟಾಗಿರ್ತಾರೆ, ಆದರೆ ಗೊತ್ತಾಗ್ತಾನೆ ಇಲ್ವೇನೋ ನಮಗೆ, ನಮ್ಮ ಮಕ್ಕಳು ಸುಮ್ಮನಿದ್ದಾರೇನೋ, ಅವ್ರಿಗೇನು ಗೊತ್ತಾಗಲ್ಲ ಈ ಥರ ಮಾತಾಡಿದ್ರೆ ಅಂತ. ಬಟ್ ಎಲ್ಲ ವಿಷಯನೂ ಅವರು ಅಬ್ಸರ್ವ್ ಮಾಡ್ತಾರೆ, ಕೇಳಿಸ್ಕೊಳ್ತಾರೆ. ಆಮೇಲೆ ಅದು ಕ್ಯೂರಿಯಾಸಿಟಿ ಹುಟ್ತಾ ಹೋಗುತ್ತೆ. ಆವಾಗ ಅವರು ತಪ್ಪು ದಾರಿನ ಹಿಡಿಯೋದಕ್ಕೆ ಇದು ಒಂದು ಕಾರಣ ಆಗುತ್ತೆ. ಸೊ ಹಾಗಾಗಿ ಏನೇ ಮಾತಾಡೋಂಗಿದ್ರು ನಾವು ದೊಡ್ಡವರಾಗಿ ಪೇರೆಂಟ್ಸ್ಗಳು ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಕೆಲವೊಂದು ವಿಷಯಗಳನ್ನ ಮಾತಾಡುವಾಗ ಎಕ್ಸೈ ಎಕ್ಸೈಟ್ಮೆಂಟಲ್ಲಿ ನಾವು ಮಾತಾಡ್ತೀವಿ. ಸೊ ಮಕ್ಕಳಿದ್ದಾರೆ ಅನ್ನೋದನ್ನ ಮರ್ತೋಗ್ತೀವಿ. ನಮ್ಮನೇಲಿ ಕೆಲವೊಂದು ವಿಷಯನ ನಾನು ನಿಜವಾಗ್ಲೂ ನೀವೇನಾದರೂ ಅಂದ್ಕೊಳ್ಳಿ, ಈ ಸಣ್ಣ ಪುಟ್ಟ ಟಿ ವಿನಲ್ಲಿ ಬರೋ ಈ ಥರದ್ದು ಈ ಲವ್ ಸೀನ್ ಆಗಿರ್ಬೋದು, ಅದನ್ನೆಲ್ಲ ನೋಡ್ತಾ ಇರುವಾಗ ಟಿ ವಿ ರಿಮೋಟ್ನ ಕಿತ್ತಿಟ್ಟು ಇಲ್ಲಾಂದರೆ ನಾನೇ ಚೇಂಜ್ ಮಾಡ್ತಾ ಇರ್ತೀನಿ. ಸೊ ನನ್ನ ಹಸ್ಬೆಂಡಿಗೆ ಒಂದು ಸತಿ ಅಡುಗೆ ಮನೆಯಿಂದ ಒಂದು ಕೂಗು ಹಾಕ್ಬಿಡ್ತೀನಿ, ಇನ್ನೂ ರೀ ಏನಕ್ಕೆ ಟಿ ವಿ ರಿಮೋಟ್ ಆನ್ ಮಾಡಿದ್ದೀರಾ, ಚೇಂಜ್ ಮಾಡಿ ಅಂತ. ಸೊ ಇದನ್ನೆಲ್ಲ ಅಬ್ಸರ್ವ್ ಮಾಡಿದಾಗ ಮಕ್ಳಿಗೂ ಗೊತ್ತಾಗುತ್ತೆ, ಮಕ್ಕಳಿಗೆ ಗೊತ್ತಾಗದೇ ಇರೋದು ಅವ್ರು ಚಿಕ್ಕ ಇವಾಗೇನ್ರಿ ಸೆವೆನ್ ಇಯರ್ಸ್ ಕಂಪ್ಲೀಟ್ ಆದ ತಕ್ಷಣ ಎಲ್ಲ ವಿಷಯನೂ ಗೊತ್ತಾಗುತ್ತೆ ಮಕ್ಕಳಿಗೆ. ನಿಜವಾಗ್ಲೂ ಎಷ್ಟೊಂದು ನಮಗಿನ್ನ ಫಾಸ್ಟಾಗಿ ತಿಳ್ಕೊಳ್ತಾ ಹೋಗ್ತಾರೆ. ಹಾಗಾಗಿ ಒಂದಷ್ಟು ವಿಷಯಗಳನ್ನ ನಾವು ಕೂಡ ಅವರಿಂದ ಕಲಿಯುವಂಥ ವಿಷಯಗಳು ತುಂಬಾ ಇರುತ್ತೆ. ಮುನ್ನೆಚ್ಚರಿಕೆ ವಹಿಸಿ ಈ ಥರದ್ದೆಲ್ಲ ನಾವು ಮಾತಾಡುವಾಗ, ಮಕ್ಕಳಿದ್ದಾಗ ಯಾವ ಥರ ಮಾತಾಡಬೇಕು, ಯಾವ ವಿಷಯನ ಡಿಸ್ಕಸ್ ಮಾಡಬೇಕು, ಇದೆಲ್ಲದ್ರ ಬಗ್ಗೆನೂ ನಮಗೆ ಅರಿವಿದ್ರೆ ಯಾವುದೇ ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರಲಿ, ಮಕ್ಕಳು ಮನಸ್ಸಲ್ಲಿ ಕೆಟ್ಟ ಭಾವನೆ ಮೂಡಿಸೋದಾಗಲಿ, ಇದೆಲ್ಲ ಬರೋದಕ್ಕೆ ಚಾನ್ಸ್ ಇಲ್ಲ. ಸೊ ಹಾಗಾಗಿ ಇವತ್ತು ಯಾಕೋ ಗೊತ್ತಿಲ್ಲ ಇಂಥ ವಿಷಯಗಳನ್ನ ಮಾತಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಸೋಷಿಯಲ್ ಮೀಡಿಯಾದಲ್ಲಂತೂ ನಾವಿರೋದ್ರಿಂದ ತುಂಬ ಈ ಥರ ಇನ್ಸಿಡೆಂಟ್ಸ್ಗಳ ಬಗ್ಗೆ ಡೈಲಿ ನೋಡ್ತಾನೆ ಇರ್ತೀವಿ. ಟಿ ವಿನಲ್ಲಿ ಅಷ್ಟು ಚಿಕ್ಕ ಮಕ್ಕಳು ಹಿಂಗಾಯ್ತಂತೆ, ಇಷ್ಟು ಚಿಕ್ಕ ಹುಡು ಏಜಿಗೆ ಈ ಥರದ್ದು ರೇಪು ಅಟೆಂಪ್ಟು ಇದೆಲ್ಲ ಆಗ್ತಾ ಇರುತ್ತಲ್ವ. ಇದೆಲ್ಲ ಆಗೋದು ಮನೆಯಲ್ಲಿ ಒಂದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು, ಮನೆಯಲ್ಲಿ ನಡ್ಕೊಳ್ಳೋ ಅಂಥ ತಂದೆ ತಾಯಿಗಳ ಈ ಕೋಡ್ ವರ್ಡ್ ಇದನ್ನು ಯೂಸ್ ಮಾಡ್ತಾರೆ. ತುಂಬ ಜನ ನೋಡಿದ್ದೀನಿ, ಅದು ಮಕ್ಕಳಿಗೆ ಅರ್ಥ ಆಗಲ್ಲ ಅಂದ್ಕೊಂಡಿರ್ತಾರೆ. ಖಂಡಿತವಾಗ್ಲೂ ಎಲ್ಲ ವಿಷಯಗಳನ್ನೂ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಅವರಿಗಿದೆ. ಯಾಕೆಂದರೆ ಇದು ಟ್ವೆಂಟಿ ಫೈವ್ ಆಗಿರೋದ್ರಿಂದ ಸೊ ತುಂಬ ಫಾಸ್ಟಲ್ಲಿ ಇರ್ತಾರೆ. ಅದರಲ್ಲೂ ಈ ಹಾಳು ಸೋಷಿಯಲ್ ಮೀಡಿಯಾದಿಂದ ಮಕ್ಕಳು ಅರ್ಧ ಹಾಳಾಗ್ತಾ ಇದ್ದಾರೆ ಅಂತ ದೊಡ್ಡವ್ರು ಹೇಳ್ತಾ ಇರ್ತಾರೆ, ಅದು ನಿಜ ಅನಿಸುತ್ತೆ. ಸೊ ಹಾಗಾಗಿ ಇಂಥ ವಿಷಯಗಳನ್ನ ಸ್ವಲ್ಪ ದೂರ ಇಟ್ಟರೆ ಒಳ್ಳೆಯದು ಅಂತ ನನ್ನ ಭಾವನೆ. ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಿಮ್ಮೆಲ್ಲರ ಕಮೆಂಟಿಗೆ ನನ್ನ ರೆಸ್ಪೆಕ್ಟ್ ಅಂತೂ ಇದ್ದೇ ಇರುತ್ತೆ. ಅದರಲ್ಲೂ ಅಪ್ಪ ಅಮ್ಮ ಇಬ್ಬರು ಕೆಲಸ ಮಾಡೋರು ಇದ್ರು ಅಂತೂ ಪಾಪ ಅವರು ಹೊರಗಡೆ ದುಡ್ದು ಅವರೇ ಸ್ಟ್ರೈನಾಗಿ ಬಂದಿರ್ತಾರೆ, ಸುಸ್ತಾಗಿ ಮಕ್ಳ ಕಡೆ ಗಮನ ಕೊಡೋದು ಕಮ್ಮಿ ಆಗ್ತಾ ಇರುತ್ತೆ. ಅದರಲ್ಲಂತೂ ಫೋನ್ ಇದ್ರಂತೂ ಮುಗ್ದೇ ಹೋಯ್ತು, ನಮ್ಮ ಮಕ್ಳೇನೋ ಓದ್ಕೋತಾ ಇದ್ದಾರೆ, ರೂಮಲ್ಲಿದ್ದಾರೆ ಬಿಡು ಅಂದರೆ ಅವರು ಏನೆಲ್ಲ ನೋಡ್ತಿರ್ತಾರೆ, ಏನು ಮಾಡ್ತಿರ್ತಾರೆ ಅನ್ನೋದ್ರ ಕಡೆ ಗಮನ ಹರಿಸ್ಬೇಕು ನಾವು ಪೇರೆಂಟ್ಸ್ ಆಗಿ. ಸೊ ಯಾಕೆ ಅಂದರೆ ಇವಾಗಿನ ಕಾಲ, ಇವತ್ತಿನ ಜಗತ್ತೇ ಹಂಗಿದೆ ಅಂತ ಅನ್ನಿಸ್ತಾ ಇದೆ. ನಿಜವಾಗ್ಲೂ ಫೋನಲ್ಲಂತೂ ಆನ್ ಮಾಡಿ ನೀವೇ ಅಬ್ಸರ್ವ್ ಮಾಡಿ, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಈ ಥರದ್ದೆಲ್ಲ ಒಂದು ಸತಿ ನಾವು ಬ್ಯಾಡ್ ಆಗಿರೋದು ಯಾವ್ದಾದ್ರು ಒಂದು ನೋಡ್ತಾ ಇದ್ದರೆ ರಿಪೀಟು ನಮಗೇನೆ ಅದೇ ರಿಲೇಟೆಡ್ ವೀಡಿಯೋಸು ಒಂದೇ ಥರ ಬರ್ತಾ ಇರುತ್ತೆ. ಸೊ ಹಾಗಾಗಿ ಮಕ್ಕಳು ಮೈಂಡು ತುಂಬಾ ಚೇಂಜ್ ಆಗ್ತಾ ಇರುತ್ತೆ. ಸೊ ಇಷ್ಟು ನಾವು ಒಂದಷ್ಟು ಮಿಸ್ಟೇಕ್ಸ್ಗಳನ್ನ ಮಾಡ್ತಾ ಇರ್ತೀವಿ. ಸೊ ನಮ್ಮ ಮಕ್ಳೇನೋ ಮಾಡ್ತಾ ಇದ್ದಾರೆ, ಅವ್ರ ಪಾಡಿಗೆ ಅವ್ರನ್ನ ಬಿಡಬೇಕು, ಅವ್ರ ಪಾಡಿಗೆ ಅವ್ರನ್ನ ಬಿಡಬೇಕು ಅನ್ನೋ ಮೈಂಡನ್ನ ನಾವು ಫಸ್ಟು ಚೇಂಜ್ ಮಾಡ್ಕೊಳ್ಬೇಕು ಪೇರೆಂಟ್ಸು. ಮನೆಯಲ್ಲೂ ಅಷ್ಟೇ, ನಾವು ಈ ಕಿತ್ತಾಡೋದು, ಜಗಳ ಮಾಡೋದು, ಮತ್ತು ಕೆಲವೊಂದು ನಾನು ಆವಾಗಲೇ ಹೇಳ್ದಂಗೆ ಈ bed room ಟಾಕ್ಸ್ ಎಲ್ಲ ಇರುತ್ತಲ್ವ, ಅದನ್ನು ಕೋಡ್ ವರ್ಡಲ್ಲಿ ಮಾತಾಡೋದು, ಇದನ್ನೆಲ್ಲ ಮಾಡೋ ದೊಡ್ಡ ಮಿಸ್ಟೇಕ್ಸು ನಾವು ಪೇರೆಂಟ್ಸ್ ಆಗಿ ಅದು ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ ಫ್ರೆಂಡ್ಸ್ ಜೊತೆ ಇರೋ ಥರ ಮಕ್ಳ ಜೊತೆನೂ ಇರಬೇಕು. ಮಕ್ಕಳನ್ನ ಹೊರಗೆ ಕರ್ಕೊಂಡೋಗಿರೋದಾಗ್ಬೋದು, ತಿನ್ನಿಸ್ಬೋದು, ಉಣ್ಸ್ಬೋದು, ಎಲ್ಲ ಥರ ಮಾಡ್ಬೋದು. ಬಟ್ ಆದರೆ ಅವರನ್ನು ಎಲ್ಲಿ ಕಂಟ್ರೋಲ್ ಮಾಡಬೇಕು ಅಲ್ಲಿ ಮಾಡು ಇಟ್ಕೊಂಡ್ರೆ ಮಾತ್ರ ನಮ್ಮ ಮಕ್ಕಳ ಲೈಫ್ನ ನಾವೇ ಕಾಪಾಡ್ಬೋದು. ಇಲ್ಲ ಅಂದರೆ ತುಂಬ ದೊಡ್ಡ ಮಿಸ್ಟೇಕ್ಸ್ನ ಮಾಡಿಕೊಂಡು ಲೈಫಲ್ಲಿ ಒಂದಿನ ದೊಡ್ಡ ಸಫರ್ ಮಾಡೋದಂತೂ ಗ್ಯಾರಂಟಿ. ಸೊ ಹಾಗಾಗಿ ಇಂಥ ವಿಷಯಗಳಿಂದ ನಾವು ಸ್ವಲ್ಪ ಜಾಗರೂಕರಾಗಿದ್ದರೆ ಒಳ್ಳೆಯದು ಅಂತದ್ದು ನನ್ನ ಭಾವನೆ.
ಸೊ ಎಲ್ಲ ಕೆಲಸ ಮುಗಿಸಿದ್ದಾಯಿತು, ಎಲ್ಲ ಮಾತುಕತೆ ಮುಗಿಸಿ ಇವಾಗ ಪೂಜೆ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ ಅಂತ. ನವರಾತ್ರಿಗೆ ಎಲ್ಲ ಹಿಂದಿನ ದಿನನೇ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಇವಾಗ ದೀಪನೂ ಕೂಡ ನಾನು ಪ್ರ ಇದನ್ನು ಅಖಂಡ ದೀಪನ ಹಚ್ಚುತ್ತೀನಲ್ವ, ಒಂಬತ್ತು ದಿನನೂ ನವರಾತ್ರಿ ಒಂಬತ್ತು ದಿನನೂ ಆರತಿ ಮಾಡಿ ಸೊ ಅಮ್ಮನವರಿಗೆ ಪೂಜೆ ಮಾಡ್ತೀನಿ. ಮೊದಲನೇ ರಾತ್ರಿ ಸೋಮವಾರ ಶುರುವಾಗುತ್ತೆ ಅಂತ ಹಿಂದಿನ ದಿನನೇ ಎಲ್ಲ ರೆಡಿ ಮಾಡಿ ತೊಳೆದು ಅಖಂಡ ದೀಪನೂ ರೆಡಿ ಮಾಡಿ ಇಟ್ಕೊಂಡೆ. ಸೊ ದೀಪನ ಈ ಥರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಒಂದು ಅಷ್ಟ ರಂಗೋಲಿನ ಹಾಕಿ, ನಾನು ನಮ್ಮನೇಲಿ ಯಾವುದೇ ರೀತಿಯ ಚಾಮುಂಡೇಶ್ವರಿ ವಿಗ್ರಹ ಇಲ್ಲ, ಗೊತ್ತಿಲ್ಲ, ನೆಕ್ಸ್ಟು ತೊಗೋಬೇಕು ಅಂತ ಇದ್ದೀನಿ. ಸೊ ಅದು ನಾನು ಫೋಟೋ ಇದೆಯಲ್ಲ, ಆ ಫೋಟೋ ಮುಂದೆನೇ ಇಟ್ಟು ಅಖಂಡ ದೀಪನ ಉರಿಸ್ತೀನಿ ಅಮ್ಮನವರಿಗೆ. ಸೊ ಬೆಳಿಗ್ಗೆನೇ ಎದ್ದು, ಸೊ ಇವತ್ತು ಶೈಲಪುತ್ರಿಯ ಅವತಾರ ಆಗಿರೋದ್ರಿಂದ ಸೋಮವಾರ ಬೆಳಿಗ್ಗೆನೇ ಎದ್ದು, ನಾನು ಬೆಳಿಗ್ಗೆ ಕಳಸ ಇಡಬೇಕಾಗಿತ್ತು, ಹಂಗಾಗಿ ಸ್ವಲ್ಪ ಬೇಗ ಎದ್ದು ತಿಂಡಿ ಎಲ್ಲ ಮಾಡಿ ಪಲಾವಿನ ಮಾಡಿದೆ. ಮಾಡಿಟ್ಟು ಫಸ್ಟು ಸ್ನಾನ ಮಾಡಿ ಬಂದು ದೇವ್ರ ಮನೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ಸ್ಕೂಲು ಕಾಲೇಜಸ್ಸು ಮತ್ತು ಹಸ್ಬೆಂಡಿಗೆ ಆಫೀಸೆಲ್ಲ ಇರುತ್ತಲ್ವ, ಹಂಗಾಗಿ ಫಸ್ಟ್ ಬೇಗ ಫಸ್ಟ್ ತಿಂಡಿ ಮಾಡಿ ಇಟ್ಬಿಟ್ರೆ ಅವ್ರ ಪಾಡಿಗೆಲ್ಲ ರೆಡಿ ಆಗ್ತಾರೆ. ಸೊ ದೊಡ್ಡವರಾಗಿದ್ದಾರಲ್ಲ, ಅವ್ರ ಪಾಡಿಗೆ ರೆಡಿ ಆಗ್ತಾರೆ, ಆಮೇಲೆ ನಾನು ಪೂಜೆಗೆ ರೆಡಿ ಮಾಡ್ಕೊಳ್ಬೋದು ಅಂತ ಪೂಜೆಗೆಲ್ಲ ಹೂವು ಹಾಕಿ ಕಳಸ ಇಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಾಯಿತು ಪೂಜೆ ಎಲ್ಲದೂ. ನನಗೆ ಬೆಳಿಗ್ಗೆ ಬೆಳಿಗ್ಗೆನೇ ಪೂಜೆ ಮಾಡಿದ್ರೆ ಒಂಥರ ಖುಷಿ ಆಗುತ್ತೆ. ಅದರಲ್ಲೂ ನವರಾತ್ರಿ ಟೈಮಲ್ಲಿ ಪೂಜೆ ಮಾಡೋದಂದರೆ ತುಂಬ ಇಷ್ಟ. ನನ್ನ ಒನ್ ಆಫ್ ಫೇವ್ರೇಟ್ ಅಂದರೆ ಚಾಮುಂಡೇಶ್ವರಿ ಅಮ್ಮನವರು. ತುಂಬ ಚಿಕ್ಕವರಿದ್ದಾಗಲಿಂದನೂ ನಾವು ತುಂಬ ನಂಬ್ತೀವಿ, ತುಂಬ ಪೂಜೆ ಮಾಡ್ತೀವಿ ಅಮ್ಮನವರಿಗೆ. ಸೊ ಹಾಗಾಗಿ ಭಕ್ತಿಯಿಂದ ಕೇಳಿದೆಲ್ಲ ಕೊಡ್ತಾರೆ ಅಂತ ಗಾದೆನೇ ಇದೆ. ಸೊ ಜಗನ್ಮಾತೆ, ಜಗತ್ತನ್ನೇ ಕಾಪಾಡೋ ಜಗನ್ಮಾತೆ ನಮ್ಮನ್ನು ಕಾಪಾಡಲ್ವಾ ಅಂತ ನಾನು ಯಾವಾಗ್ಲೂ ಕೇಳ್ಕೊಳ್ತಾನೆ ಇರ್ತೀನಿ, ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಸೊ ಹಾಗಾಗಿ ಈ ನವರಾತ್ರಿ ದಿನ ಎಲ್ಲರಿಗೂ ಒಳ್ಳೇದು ಮಾಡಲಿ, ಶುಭವನ್ನು ತಂದು ಕೊಡಲಿ ಅಂತ ನಿಮಗೂ ಕೂಡ ನಾನು ಮನಸ್ಸಲ್ಲಿ ಬೇಡ್ಕೊಂಡು ಅಮ್ಮನವರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಸೊ ಹೂವಿಂದು ದೇವ್ರ ಮನೆದೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಹೊಸ್ಲು ಪೂಜೆಯನ್ನು ಕೂಡ ಮಾಡಿದೆ, ಹೂವು ಎಲ್ಲ ಇಟ್ಟು. ಸೊ ಪೂಜೆ ಎಲ್ಲ ಚೆನ್ನಾಗಾಯಿತು. ಸೊ ನೀವೆಲ್ಲ ನಿಮ್ಮ ಮನೇಲಿ ಯಾವ ಥರ ಪೂಜೆ ಮಾಡ್ತೀರಾ ಅನ್ನೋದನ್ನು ನಿಮ್ಮ ಜೊತೆ ನನ್ನ ಜೊತೆ ಕಮೆಂಟ್ ಮಾಡಿ. ಹಾಗೆಯೇ ನಾನು ಹೇಳಿರೋ ಅಂಥ ಒಂದಷ್ಟು ಟಾಕ್ಸ್ ಆಗಿರ್ಬೋದು, ಇದರಲ್ಲಿ ನಿಮಗೆ ಇಷ್ಟ ಆಗಿದ್ರೆ ಇದು ಚೆನ್ನಾಗಿದೆ ಅಂತ ಅನಿಸಿದ್ರೆ ಇಂಥ ವಿಷಯಗಳ ಬಗ್ಗೆ ಇನ್ನೊಂದಷ್ಟು ಲಾಗ್ಸ್ಗಳು ಮುಂದೆ ಬರುತ್ತೆ. ಸೊ ಮಕ್ಕಳನ್ನ ಯಾವ ಥರ ಬೆಳೆಸಬೇಕು, ಯಾವ ಥರ ನೋಡ್ಕೊಳ್ಳೋದು ಬೇಕು ಅನ್ನೋದ್ರ ಬಗ್ಗೆ ತುಂಬಾ ನಾವು ಜಾಗರೂಕತೆಯಿಂದ ಇರಬೇಕು. ತುಂಬ ವಿಷಯಗಳನ್ನ ಅವರಿಂದ ಕಲಿಯೋ ಅಂಥದ್ದು ಇರುತ್ತೆ. ಯಾಕೆಂದರೆ ನಮ್ಮ ಮಕ್ಕಳು ನಮಗಿನ್ನ ಶಾರ್ಪ್ ಇದ್ದಾರೆ ಕಣ್ರಿ, ನಾವೇ ಇನ್ನೂ ದಡ್ಡ ಥರ ಇದೀವೇನೋ ಅಂತ ಒಂದೊಂದ್ಸತಿ ಅನ್ನಿಸ್ತಾ ಇರುತ್ತೆ. ಈ ಮೊಬೈಲ್ ಅನ್ನೋ ವಿಷಯ ಬಂದರೆ ಸಾಕು, ಮೊಬೈಲ್ನ ಹರಿದು ಕುಡಿದ್ಬಿಟ್ಟಿದ್ದಾರೇನೋ ಅಂತ ನಾನು ಹೇಳ್ತಾ ಇರ್ತೀನಿ. ಸೊ ಅಷ್ಟು ಶಾರ್ಪ್ ಇರ್ತಾರೆ. ಸೊ ಒಳ್ಳೇದಾಗಲಿ ಎಲ್ಲರಿಗೂ, ಎಲ್ಲರ ಮಕ್ಕಳಿಗೂ ಒಳ್ಳೆ ಬುದ್ಧಿ ಕೊಡಲಿ ಜಗನ್ಮಾತೆ ಅಂತ ಕೇಳ್ಕೊಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ನವರಾತ್ರಿಯ ಮತ್ತೊಮ್ಮೆ ಶುಭಾಶಯಗಳನ್ನ ತಿಳಿಸ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ, love you all, thank you so much friends ಎಲ್ಲರಿಗೂ.